ನಿಮ್ಮ ಹೆಸರು?
ಸರ್ ಹನುಮಂತರಾಜು ಅಂತ ಹೇಳಿ.
ಯಾವ ಊರು?
ಬ್ರಜನಹಳ್ಳಿ ಸರ್.
ಬಸ್ನಳ್ಳಿ.
ಬ್ರಜನಹಳ್ಳಿ.
ಎಷ್ಟು ಓರಿ ಹೊಡ್ಕೊ ಬಂದಿದ್ದೀರಾ?
ಸರ್ ನಮ್ಮೂರಲ್ಲಿ ಒಂದು 10 ಒಂದು 14 ಜೊತೆ ಬಂದಿರೋ ಸರ್.
ಹೌದಾ? ನಿಮ್ಮವು?
ನಮ್ಮದು ಒಂದು ಒಂಟಿ ಒಂಟಿ ಸರ್.
ಇದೊಂದೇ ಬೀಜದೋರಿ?
ಇದೊಂದೇ. ಹಾಂ, ಬೀಜದವ್ರಿ ಸರ್.
ಹಾಂ, ಅಲ್ಲೇನಿದೆ?
ಸರ್ ಇನ್ನೂ ಅಲ್ಲಿ ಮಾಡಿಲ್ಲ ಸರ್.
ಅಲ್ಲಿ ಮಾಡಿಲ್ಲ.
ಇನ್ನೂ ಅಲ್ಲಿ ಮಾಡಿಲ್ಲ.
ಹ್ಞೂ, ಅಲ್ಲಿ ಮಾಡಿಲ್ವ ಇನ್ನು?
ಇನ್ನೂ ಅಲ್ಲಿ ಮಾಡಿಲ್ಲ ಸರ್.
ಅಲ್ಲೇ ಕೊಂಬೆ ಎಷ್ಟೆಷ್ಟು ಉದ್ದ ಬಂದವೆ?
ಹ್ಞೂ ಸರ್, ಇನ್ನೂ ಅಲ್ಲಿ ಮಾಡಿಲ್ಲ ಅದು.
ಹ್ಞೂ, ನೀವು ಎಲ್ಲಿ ತಂದಿದ್ದು?
ಸರ್ ನಾವು ಎಲ್ಲ ಇಲ್ಲ ಬೇರೆ ಹಳ್ಳಿ ತಾಗೆ ಇತ್ತು ಸರ್, ಇಟ್ಕೊಂಬಂದಿದ್ದು ನಾವು.
ಹೌದಾ?
ಹಳ್ಳಿಯಾಗಿತ್ತು ಸರ್?
ಎಷ್ಟಾಗಿತ್ತು?
ನಮಗೆ 75 ಆಗಿತ್ತು ಸರ್.
ಹ್ಞೂ, 75.
ಹ್ಞೂ, 75,000 ಆಗಿತ್ತು.
ಈಗ ಎಷ್ಟು ಕೇಳ್ತಾವ್ರೆ?
ಹೇಳ್ತಾರೆ ಹೋಗ್ತಾರೆ ಸರ್.
ನೀವೆಷ್ಟು ಹೇಳ್ತೀರಾ?
ಸರ್ ನಾವು 80,000 ಹೇಳ್ತೀವಿ.
80,000.
ಹ್ಞೂ, 80,000 ಹೇಳ್ತೀವಿ.
ಹ್ಞೂ, ನಿಮ್ಮ ನಂಬರ್ ಆಯ್ತಾ?
ಹ್ಞೂ ಸರ್ ಐತೆ.
ಹೇಳ್ರಿ.
91 887 8734 5772.
91 ಹ್ಞೂ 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 2. ಹ್ಞೂ, ನಿಮ್ಮ ಹೆಸರು?
ಪುಟ್ಟರಾಜು.
ಪುಟ್ಟರಾಜ್. ಯಾವ ಊರು?
ಭಜನಹಳ್ಳಿ.
ನಿಮ್ಮದು ಬಸ್ನಹಳ್ಳಿನೇ.
ಹಾಂ.
ಓರಿಗೆ ಚಿಕ್ಕ ಕರುಗಳು ಚೆನ್ನಾಗವೆ.
ಹಾಂ,
ಊಟ ಎಲ್ಲ ಹಾಕಿರಿ? ಈ ಕಡೆಗೆ ಬನ್ನಿ ಒಂಚೂರು.
ಇವು ನಾವು ಹಳ್ಳಿ ಮೇಲೆ ತಂದಿದ್ದು.
ಹಳ್ಳಿ ಮೇಲೆ.
ಹಾಂ,
ಹಾಂ, ಚೆನ್ನಾಗವೆ. ಎಷ್ಟು ಕೇಳ್ತಾವ್ರೀಗ?
1.5 ಹೇಳ್ತಾ ಇದೀವಿ, ಒಂದು ಕೇಳ್ತಾವ್ರೆ.
ಒಂದು ಕೇಳ್ತಾವ್ರೆ.
ಹಾಂ,
ಹ್ಞೂ, ಚೆನ್ನಾಗವೆ. ನಿಮ್ಮ ನಂಬರ್ ಹೇಳಿ.
88 61 06 3107.
ಹಾಂ ಹಾಂ, ಇದ್ಯಾರ್ದು?
ಅದು ರವಿಕುಮಾರ್.
ರವಿಕುಮಾರ್ ಅಂತ. ಹ್ಞೂ, ಇವ್ರು ಎಷ್ಟು ಹೇಳ್ತಾವ್ರೆ?
2.10.
2.10.
ಹಾಂ,
ಅಲ್ಲೂ?
ಅಲ್ಲೂ ಎರಡಲ್ಲು.
ಎರಡಲ್ಲಿ. ಹ್ಞೂ, ಓಕೆ. ಹೇಯ್ ಅಣ್ಣ, ಯಾರ ಇವು? ನಿಮ್ಮ ಅಲ್ವಾ? ನಿಮ್ಮವೇನಾ? ಯಾವ ಊರು? ಗಂಟಿಗ್ನಳ್ಳಿ. ಇಟ್ಕೊಳ್ಳಿ, ಮಾತಾಡಿ. ನಿಮ್ಮ ಹೆಸರು?
ಕಾಂತರಾಜು.
ಯಾವ ಊರು?
ಗಂಟಿಗನಹಳ್ಳಿ.
ಯಾವ ಗಂಟಿನಹಳ್ಳಿ?
ಇಲ್ಲಿ ಕೊರಟಗೆರೆ ತಾಲೂಕು.
ಕೊರಟಗೆರೆ ಹತ್ರನಾ? ನಿಮ್ಮವೇನಾ ಓರಿ?
ಹ್ಞೂ.
ಏನು ಬೀಜದವ್ರಿನಾ?
ಇಲ್ಲ.
ಎಬ್ಬರಿಸಿ.
ಏಯ್ ಏಯ್ ಹೇಯ್.
ಕೆಲಸ ಎಲ್ಲ ಮಾಡಿದ್ದೀರಾ?
ಹಾಂ.
ಹಾಂ. ಎಷ್ಟಲ್ಲೋ?
ಇನ್ನೂ ಅಲ್ಲಿ ಹಾಕಿಲ್ಲ.
ಅಲ್ಲ ಹಾಕಿಲ್ಲ. ಎಷ್ಟು ಹೇಳ್ತಾ ಇದ್ದೀರಾ?
ಇವಾಗ 1.30.
1.30. ಹ್ಞೂ. ಎಷ್ಟಕ್ಕೆ ಬಂದರೂ ಬಿಡ್ತೀರಾ?
ಒಂದು 1.20 ಬಂದರೆ ಬಿಡ್ತೀವಿ.
1.20 ಬಂದು ಬಿಡ್ತೀರಾ? ಹ್ಞೂ. ಕಸಿ ಮಾಡಿಸಿದ್ದೀರಾ?
ಹ್ಞೂ.
ಮಾಡಿಸಿದ್ದೀರಾ? ಹ್ಞೂ. ಯಾರು? ಬಿಡು ಬಿಡು. ಹ್ಞೂ. ನಿಮ್ಮ ಅಣ್ಣಾರ ಇವು?
ನಮ್ಮ ಅಣ್ಣಾರು.
ಹಾಂ, ಚೆನ್ನಾಗವ ರೀ, ಚಿಕ್ಕವು. ಎಷ್ಟು ಹೇಳ್ತಾವ್ರೆ?
1.5.
1.5. ಇವ್ರ ನಂಬರ್ ಹೇಳ್ರಿ.
88 ನಮ್ದೇನೆ. ಡಬಲ್, ಹಾಂ, ನಮ್ಮದೇ.
ನಿಮ್ಮದೇನಾ? ಇನ್ನೊಂದು ಸರಿ ಹೇಳಿ. ಹಾಂ. ಹ್ಞೂ ಹ್ಞೂ.
8861063107.
ಇವ್ಯಾರವು?
ಓ ಲೋಕಿ ಅಣ್ಣ.
ಲೋಕಿ ಅಣ್ಣ.
ಹಾಂ.
ಇಲ್ವಾ ಅವರು?
ಇಲ್ಲ, ಇದು ಇಂಡಿಯನ್ ಅಲ್ಲ.
ನಿಮ್ಮ ಹೆಸರು?
ಚಿಕ್ಕಣ್ಣ.
ಚಿಕ್ಕಣ್ಣ. ಯಾವೂರು?
ಅಪ್ಪನಪಾಳ್ಯ.
ಯಾವ ತಾಲೂಕು?
ತುಮಕೂರು ತಾಲೂಕು.
ಹ್ಞೂ. ಎಷ್ಟು ವಾರ ಇವು?
ಅವು ಎರಡು.
ಅಲ್ಲ, ರೇಟ್ ಎಷ್ಟು ಅಂತ?
2 ಲಕ್ಷ.
2 ಲಕ್ಷ.
ಹ್ಞೂ, ಎರಡಲ್ಲು.
ಅಲ್ಲೋ? ಎರಡಲ್ಲು. ಹ್ಞೂ. ಏನೇನು ಮೇವು ಹಾಕ್ತೀರಾ?
ಅವಕ್ಕೆ ಜೋಳದ ಸಪ್ಪೆ, ನೆಲ್ಲುಲ್ಲು, ರಾಗಿ ಹುಲ್ಲು, ತೊಗರಿ ಒಟ್ಟು, ತಿಂಡಿ, ಬೂಸ ಹಿಂಡಿ.
ತಿಂಡಿ? ಹ್ಞೂ. ಬೆಲೆ ಎಷ್ಟು ಹೇಳ್ತೀರಾ?
ಅದೇ 2 ಲಕ್ಷ.
2 ಲಕ್ಷ.
ಹಾಂ,
ನಮ್ಮ ಫೋನ್ ನಂಬರ್ ಹೇಳ್ರಿ.
ಹೇಳಪ್ಪ.
ಅಲ್ಲಿಗೋಗು, ಕೇಳಿಸಲ್ಲ.
ಏಯ್.
ಹ್ಞೂ ಹ್ಞೂ.
8151982947. 47.
47. ನಿಮ್ಮ ಹೆಸರು?
ಚಂದ್ರಕುಮಾರ್.
ಯಾವೂರು?
ದಾಸನಹಳ್ಳಿ,
ಯಾವ ತಾಲೂಕು ಬರುತ್ತೆ?
ನೆಲಮಂಗಲ ತಾಲೂಕು.
ನೆಲಮಂಗಲ ತಾಲೂಕು. ಹ್ಞೂ. ಎಷ್ಟು ಜೊತೆ ತಂದಿದ್ದೀರಾ?
ಇದು ಒಂದೇ ಜೊತೆ.
ಒಂದೇ ಜೊತೆ. ಅವು
ಅವು ನಮ್ಮವೇನೆ, ಬೇರೆ ಸ್ನೇಹಿತರು.
ಇವರವ?
ಸ್ನೇಹಿತರು.
ಹ್ಞೂ. ಓಕೆ.
ಏಯ್,
ಎಷ್ಟಲ್ಲಿ ಇದ್ದಾವೆ?
ಎರಡೆರಡಲ್ಲು.
ಎರಡಲ್ಲು. ಹ್ಞೂ.
ಇಬ್ಬರಿಸ್ಬೇಕಾ?
ಇಬ್ಬರು. ಬೆಲೆ?
ಬೆಲೆ 2.10.
2.10. ಹ್ಞೂ. ಸರಿ, ನಿಮ್ಮ ನಂಬರ್ ಹೇಳಿ. ಹ್ಞೂ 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 ಹ್ಞೂ.
9148990477.
ಇವು ಎಷ್ಟಲ್ಲು?
ಇವು ಅಲ್ಲಾಗಿಲ್ಲ ಇನ್ನ.
ಅಲ್ಲಾಗಿಲ್ಲ.
ಹಾಂ.
ಇವು ಚೆನ್ನಾಗವು.
ಇನ್ನೆಲ್ಲ ಮಾಡಲ್ಲ.
ಹ್ಞೂ.
ಇವಕ್ಕೇನು ಬೆಲೆ?
ಇವಕ್ಕೆ 1.75 ಹೇಳೋದು.
1.75. ಹ್ಞೂ. ಇವ್ರ ನಂಬರ್ ಆಯ್ತಾ?
ಇಲ್ಲ, ಈ ನಂಬರ್
ಇಲ್ಲ, ನಿಮ್ಮದೇ ನಂಬರ್.
9148990477.
ಹ್ಞೂ. ಅವು ಬನ್ನಿ.
ಅವು ನಮ್ಮವನೇ.
ಏನು ಬೀಜದವ್ರಿನ ಇದು?
ಹಾಂ, ಬೀಜದಾಗವೆ.
ಹಾಂ, ಕಸಿ ಮಾಡಿಸಿಲ್ಲ, ಹಂಗೆ ಬಿಡ್ತೀರಾ?
ಬೀಜ ಕಸಿ ಮಾಡಿಸಿಲ್ಲ, ಬೀಜದಾಗೆ ಅವೆ.
ಬೀಜದಾಗೆ ಹಂಗೆ ಹಂಗೆ ಮಾರ್ತೀರಾ?
ಹಾಂ,
ಹ್ಞೂ. ಅಲ್ಲಿ ಹಾಕಿಲ್ಲಲ್ಲ?
ಇವು ಅಲ್ಲಿ ಹಾಕಿಲ್ಲ, ಅದು ಹಾಕಿಲ್ಲ.
ಅದು ಹಾಕಿಲ್ಲ. ಹ್ಞೂ. ಇವಕ್ಕೆ ಬೆಲೆ?
ಇವಕ್ಕೆ 1.5 ಹೇಳ್ತಾ ಇದ್ದೀನಿ.
ಜೋಡಿನಾ?
ಹಾಂ, ಜೋಡಿ.
ಜೋಡಿ ಮೇಲೆ.
ಹಾಂ, ಇವೆರಡು ಜೋಡಿ.
ಹ್ಞೂ. ಇವಕ್ಕೆ 1.5.
ಹಾಂ,
ಹ್ಞೂ. ಇವು ನಿಮ್ಮವೇನೆ?
ಇವು ನಮ್ಮವೆ, ಅವು ಬೇರೆರವು.
ಅವು ಬೇರೆ ಇರವ?
ಹಾಂ.
ಐ
ಹ್ಞೂ. ನಿಮ್ಮ ಹೆಸ್ರಣ್ಣ?
ಲೋಕೇಶ್.
ಲೋಕೇಶ್. ಯಾವ ಊರು?
ಬೆಣಚಿನಹಳ್ಳಿ,
ಮೆಣಸಿನಹಳ್ಳಿ. ಎಲ್ಲಿ ಬರುತ್ತೆ ಹೇಳಿ?
ಎಲ್ಲ ನೆಲಮಂಗಲ ತಾಲೂಕು, ದಾಬಸ್ಪೇಟೆ.
ನೆಲಮಂಗಲ ತಾಲೂಕಾ? ದಾಬಸ್ಪೇಟೆ.
ದಾಬಸ್ಪೇಟೆ ಹೋಬ್ಳಿ,
ಹಾಂ.
ಬೆಣಚಿನಹಳ್ಳಿ.
ಅಲ್ಲಿ ಹಾಕಿಲ್ಲ ಅಲ್ಲ ಇನ್ನು?
ಇನ್ನೂ ಇಲ್ಲ ಸರ್.
ಹ್ಞೂ. ಎಷ್ಟು ಹೇಳ್ತಾ ಇದ್ದೀರಿ ಬೆಲೆ?
ನಾವು 1.5 ಹೇಳ್ತಾ ಇದ್ದೀವಿ.
1.5. ಎಷ್ಟು ಕೇಳಿ ಅವರೇ?
1.25 ಕೇಳಿದ್ರು.
1.25ಕ್ಕನ್ನ ಕೇಳವ್ರೆ. ಹ್ಞೂ. ಈಗ ನೀವು 1.5 ಹೇಳ್ತಾ ಇದ್ದೀರಾ.
1.5 ಹೇಳ್ತಾ ಇದ್ದೀವಿ.
ನಿಮ್ಮ ನಂಬರ್ ಹೇಳಿ.
9535 4565 84.
ಹಾಂ. ಹ್ಞೂ. ಇನ್ನು ಈಗ ರೀಸೆಂಟಾಗಿ ಕೊಂಬು ರೆಡಿ ಮಾಡಿದ್ದೀರಾ?
ಮೊನ್ನೆ 15 ದಿವಸ ಆಯ್ತು ಸರ್.
ಹ್ಞೂ. ನೀವು ಬಿಚ್ಚಬೇಕಾದ್ರೆ
ಬಿಚ್ಚಬೇಕಾದ್ರೆ ಇನ್ನೂ 15 ದಿವಸ ಬೇಕು.
ಏನು ಅಷ್ಟೊಂದು ಅಂದರೆ ಕೊಂಬು ನೆಟ್ಟಗೆ ಮಾಡಿದ್ದೀರಾ?
ಕೊಂಬು ಸ್ವಲ್ಪ ಅದು ಅಳತೆ ಮೇಲೆ ಕೂಡ್ಕೋಬೇಕಲ್ಲ, ನೇರ ಮಾಡ್ಬೇಕಲ್ಲ, ಅದಕ್ಕೋಸ್ಕರ.
ನ್ಯಾರ ನ್ಯಾರ ಮಾಡಿದ್ದೀರಾ? ಹಾಂ. ಏನಾಗಲ್ಲಲ್ಲ?
ಏನು ತೊಂದರೆ ಇಲ್ಲ.
ಹ್ಞೂ. ನಂಬರ್ ಹೇಳಿರಾ?
ನಂಬರ್ 9535 4565 84.
ಹಾಂ ಹಾಂ ಹ್ಞೂ. ಮಂಜುನಾಥ್ ಅಂತ?
ಲೋಕೇಶ್.
ಲೋಕೇಶ್. ಹಾಂ. ಅಣ್ಣ, ನಿಮ್ಮ ಹೆಸರು?
ದೇವರಾಜು.
ಯಾವ ಊರು?
ಬೈರ್ಗುಂಡ್ಲು.
ಬೈರ್ಗೊಂಡ್ಲು.
ಹಾಂ, ಕೊರಟಗೆರೆ ತಾಲೂಕು.
ಯಾವ ತಾಲೂಕು ಬರುತ್ತೆ? ಕೊರಟಗೆರೆ ಹೋಬಳಿ?
ಹಾಂ, ಕೋಳಾಲ ಹೋಬಳಿ.
ಕೊಳಾಲ ಹೋಬಳಿ. ಬೈರ್ಗೊಂಡ್ಲು ಈ ಕಡೆಗೆ ಬರುತ್ತಾ?
ಹಾಂ, ಈ ಕಡೆ ಬರುತ್ತೆ.
ಹಾಂ.
ಕೊರಟಗೆರೆ ತಾಲೂಕು, ಕೋಳಾಲ ಹೋಬಳಿ, ಪತ್ಕಹಳ್ಳಿ ಪೋಸ್ಟ್, ತುಮಕೂರು ಜಿಲ್ಲೆ.
ಪಾತ್ಕನಹಳ್ಳಿ ಪೋಸ್ಟ್, ತುಮಕೂರು ಜಿಲ್ಲೆ.
ಹಾಂ,
ಹ್ಞೂ. ಅಲ್ಲಣ್ಣ
ಒಂದು ಅಲ್ಲಿ ಮಾಡೈತೆ, ಒಂದು ಅಲ್ಲಿ ಮಾಡಿಲ್ಲ.
ಯಾವುದು?
ಇದು ಅಲ್ಲಿ ಮಾಡೈತೆ.
ಇದು ಮಾಡೈತೆ, ಇದು ಮಾಡಿಲ್ಲ.
ಹಾಂ, ಇದು ಮಾಡಿಲ್ಲ.
ಹ್ಞೂ. ಎಷ್ಟು ಹೇಳ್ತೀರಾ ಬೆಲೆ?
ನಾನು 1.80 ಹೇಳ್ತೀನಿ.
1.80. ಅದು
ಅದು 65,000 ಹೇಳ್ತೀನಿ.
ಏನು ಬೀಜದವ್ರಿನಾ?
ಬೀಜನಲ್ಲ, ಏನಲ್ಲ, ಒಂದು ಸುಮ್ಮನೆ ಒಂದು ಇದು.
ಹಾಂ, ಸುಮ್ಮನೆ ಕೆಲಸ ಮಾಡೋದಕ್ಕೆ.
ಹಾಂ, ಇನ್ನೂ ಮಾಡಿಸಿಲ್ಲ.
ಕಸಿ ಮಾಡಿಸಿದ್ದೀರಾ ಅಲ್ಲೇ? ಮಾಡಿಸಿಲ್ಲ. ಹ್ಞೂ. 65 ಹೇಳ್ತೀರಾ?
ಹಾಂ,
ಹ್ಞೂ. ನಿಮ್ಮ ನಂಬರ್ ಹೇಳ್ರಿ.
89 71 49 34 25.
ಹಾಂ. ಹ್ಞೂ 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 ಹ್ಞೂ. ಸರಿ.
ಏಯ್ ಹಲೋ ಅಣ್ಣ, ಇಲ್ಲ ಜಾತ್ರೆಲಿ ಇದ್ದೀವಿ. ತಲೆಣ್ಣ ಏನೋ ವಿಡಿಯೋ ಮಾಡಕ್ ಬಂದವ್ರೆ, ಮಾತಾಡ್ತಾ ಇದ್ದೀನಿ, ಮಾಡ್ತೀನಿ. ಅವಿನ್ನೂ ಅಲ್ಲಿ ಮಾಡಿಲ್ಲ.
ಎಷ್ಟು ಜೊತೆ ಅಣ್ಣ?
ಇವು ಮೂರು ಜೊತೆ ಯಾಕೆ ಸಣ್ಣ ಕರನು ನಮ್ಮವೇ.
ಇವು ನಿಮ್ಮವೇ?
ಹ್ಞೂ, ನಾವು ಅವಿನ್ನೂ ಅಲ್ಲಿ ಮಾಡಿಲ್ಲ ಅವು.
ಹ್ಞೂ. ಹಾಂ.
ಇವು ಒಂದು ಮಾಡೈತೆ, ಒಂದು ಮಾಡಿಲ್ಲ.
ಹ್ಞೂ.
ಅವು 1.80 ಹೇಳ್ತೀವಿ, ಇವು 2.30 ಹೇಳ್ತೀವಿ.
ಹೇಳ್ತೀನಿ, ಕೇಳ್ತೀನಿ ಕೇಳ್ತೀನಿ.
ಹ್ಞೂ.
ಇವೆರಡು ಒಂದು ಜೋಡಿನಾ?
ಹಾಂ, ಅವೆರಡು ಒಂದು ಜೋಡಿ, ಇವೆರಡು ಒಂದು ಜೋಡಿ.
ಇವೆರಡು ಒಂದು ಜೋಡಿ.
ಹ್ಞೂ, ಅವು ಒಂದು ಜೋಡಿ, ಅವು ಎತ್ಕ, ಅವು ಸಣ್ಣವು.
ಅವು ಎತ್ಕೊಂಡಿದ್ದೀನಿ. ಇವೆರಡು ಒಂದು ಜೋಡಿ. ಅದು ಒಂಟಿನಾ?
ಹ್ಞೂ, ಅದು ಒಂಟಿ.
ಹ್ಞೂ, ಅದು ಒಂಟಿ. ನಿಮ್ಮ ಹೆಸರು?
ನಾಗರಾಜಪ್ಪ, ಉಳ್ಸಪ್ಪನಹಳ್ಳಿ.
ಯಾವ ಊರು? ಹುಣಸೆಪ್ಪನಹಳ್ಳಿ.
ಹ್ಞೂ, ಇಲ್ಲೇ ಕೊರಟಗೆ, ಇದು ಗೊರವನಹಳ್ಳಿ ಪಕ್ಕ.
ಎಲ್ಲಿ? ಗೊರವನಹಳ್ಳಿ ಪಕ್ಕ.
ಹ್ಞೂ
ಹ್ಞೂ. ಎಷ್ಟು ಜೊತೆ ಕಟ್ಟಿದ್ದೀರಾ?
ಅಣ್ಣ, ನಮ್ಮವೆಲ್ಲ 1 2 3 3.5 ಜೊತೆ ಅವೆ.
ಮೂರುವರೆ ಜೊತೆ.
3 ಜೊತೆ ಒಂದು ಒಂಟಿ.
ಹಾಂ. ಮನೆಗಿಲ್ವಾ? ಎಲ್ಲ ಓರಿನೇ ಹಸು ಇಲ್ವಾ?
ಮನೆಯಾಗಿಲ್ಲ, ಮನೆಯಾಗ ಹಸು ಇಲ್ಲ, ಒಂದು ಜೊತೆ.
ನಾಟಿ ಹಸು ಕಟ್ಟಲ್ವಾ?
ನಾಟಿ ಹಸು ಕಟ್ಟಿಲ್ಲ, ಕಟ್ಕೊಂತೀವಿ ಕೆಲಸದ ಕಾಲದಾಗೆ ಕರಾವ್ಗೆ.
ಹಾಂ ಹಾಂ.
ಇವೆಲ್ಲ ಸಾಕಕ್ಕೆ.
ಹ್ಞೂ, ಸಾಕು.
ಹ್ಞೂ.
ಈಗ ಅವೆರಡು ಇದಾವಲ್ಲ, ಅವು ಅಲ್ಲಾಗ್ಯಾವ?
ಹಾಂ, ಅವು ಇನ್ನೂ ಎರಡು ಅಲ್ಲಿ ಮಾಡಿಲ್ಲ.
ಅಲ್ಲಿ ಮಾಡಿಲ್ಲ. ಎಷ್ಟು ಹೇಳ್ತಾ ಇದ್ದೀರಿ ರೇಟು?
ಅವು 1.80 ಹೇಳ್ತೀವಿ.
1.80.
ಹ್ಞೂ, ಇವು ಒಂದು ಮಾಡೈತೆ, ಒಂದು ಮಾಡಿಲ್ಲ.
ಇವು ಇವೆರಡು? ಹಾಂ,
ಇವು 2.30 ಹೇಳ್ತೀನಿ.
2.30.
ಹ್ಞೂ, ಅವು 65 ಹೇಳ್ತೀನಿ.
ಹ್ಞೂ. ಅದು
ಅದು 35,000 ಹೇಳ್ತೀನಿ.
35,000.
ಹ್ಞೂ,
ಚಿಕ್ಕರುಗಳು ಎಷ್ಟು? 65 ಹೇಳ್ತಾ ಇದ್ದೀರಿ.
65,000 ಹೇಳ್ತೀನಿ.
ಹಾಂ. ಇನ್ನೊಂದು ವರ್ಷ ಬೇಕು ಅವು ಚೆನ್ನಾಗಿ ಆಗಬೇಕು ಅಂತ.
ಹ್ಞೂ, ಮೆರವಣಿಗೆ ಮಾಡೀವಿ ನಮ್ಮ ಊರಲ್ಲೆಲ್ಲ ಮೆರವಣಿಗೆ ಮಾಡಿ.
ಹಾಂ ಹಾಂ. ಊರಲ್ಲಿ ಏನು ಹಬ್ಬದ ದಿನನಾ?
ಹ್ಞೂ, ಹಬ್ಬ ಆದ ಬೆಳಗ್ಗೆ ಜಾತ್ರೆಗೆ ಮೆರವಣಿಗೆ ಮಾಡೀವಿ.
ಹಾಂ ಹಾಂ
ಒಂದು 40 kg tomato Baat ಮಾಡ್ತೀವಿ. ಜಾತ್ರೆಗೂ ಕೊಟ್ವಿ, ಊರಾಗ ಒಂದು 5 ದೇವಸ್ಥಾನ ಅಲ್ಲೂ ಕೊಟ್ವಿ.
ಹಾಂ
ಎಲ್ಲ ಒಂದು 25,000 ಖರ್ಚು ಮಾಡೀವಿ.
ಹಾಂ.
ಒಂದು 5 ಜೊತೆ ಮೆರವಣಿಗೆ ಮಾಡೀವಿ.
ಹ್ಞೂ. ನಿಮ್ಮೂರಾಗೆ ಎಷ್ಟು ಜೊತೆ ಕಟ್ತಾರೆ?
ನಮ್ಮೂರಾಗ ಒಂದು 6 ಜೊತೆ ಇದ್ವು, ಆ ಕಡೆ ಒಂದಿಬ್ರು ಹೋಗೋರೆ.
ಹಾಂ ಹಾಂ. ಯಾವಾಗಲೂ ಇರ್ತಾವ?
ಹ್ಞೂ, ಯಾವಾಗಲೂ ಇರ್ತವೆ, ಯಾವಾಗಲೂ ಇರ್ತವೆ.
ನಿಮ್ಮ ಮನೆಗೆ ಯಾವಾಗಲೂ ಇರ್ತಾವ? ಹಾಂ ಸರಿ. ನಿಮ್ಮ ಇವು ಇವು ಹಾಂ ಹಾಂ
ನಾವು ಮಂಡ್ಯ ಕಡೆಗೆ ಹೋಗಿ ತಂದಿದ್ವಿ ಅವು ಇವು ಅವು ಇವು ಕೂಡ ಮಂಡ್ಯ ಕಡೆಗೆ ಹೋಗಿ ಹಾಕೊಂಬಂದ್ವಿ. ಒಂದು ತಿಂಗಳಾಯ್ತು ಸಾಕ್ತಾ ಇದ್ದೀವಿ.
ಹಾಂ. ನಿಮ್ಮ ನಂಬರ್ ಹೇಳ್ರಿ.
87 62 37 66 59.
ಹಾಂ ಹಾಂ ಹ್ಞೂ ಹ್ಞೂ ಹ್ಞೂ. ನಿಮ್ಮ ಹೆಸರು?
ನಾಗರಾಜಪ್ಪ, ಉಳ್ಸಪ್ಪನಹಳ್ಳಿ.
ಹ್ಞೂ, ಸರಿ ಅಣ್ಣ, ಆಯ್ತು. ಹ್ಞೂ.